ನಮಸ್ಕಾರ ವೀಕ್ಷಕರ, F nine TV Kannada ವಾಹಿನಿಗೆ ಸ್ವಾಗತ. ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಗ್ರಾಮದಲ್ಲಿ ಗಾನಗಂಧರ್ವ ದಿವಂಗತ ಮೊಹಮ್ಮದ್ ರಫೀಕ್ ಅವರ ನಲವತ್ತೈದನೇ ಪುಣ್ಯ ಸ್ಮರಣೆಯ ನಿಮಿತ್ತ ಮೊಟ್ಟ ಮೊದಲ ಬಾರಿಗೆ ಸಂಕೇಶ್ವರ್ ನಗರದಲ್ಲಿ ಏಕತಾ ಮೆಲೋಡಿ ಸಂಕೇಶ್ವರ್ ಇವರಿಂದ ಸುಹಾನಿ ಶಾಮ್ ರಫೀಕ್ ಕೆ ನಾಮ್ ಎಂಬ ಕಾರ್ಯಕ್ರಮವನ್ನ ಏಕ್ತಾ ಮೆಲೋಡಿಸ್ ಸ್ಟುಡಿಯೋ ಅವರಿಂದ ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಲೀಲಾ ಲಾನ್, ಸಂಕೇಶ್ವರ್. ಸಮಯ ಸಾಯಂಕಾಲ ಆರು ಗಂಟೆ. ಆದ ಕಾರಣ ಎಲ್ಲ ಸಮಸ್ತ ಹುಕ್ಕೇರಿ, ಬೆಳಗಾವಿ, ಎಲ್ಲ ನಾಡಿನ ಸಮಸ್ತ ನಾಗರಿಕರು ಬಂದು ನಮ್ಮ ಏಕ್ತಾ ಮೆಲೋಡಿಸ್ ಗಾಯಕರಿಗೆ, ಚಿಕ್ಕ ಕಲಾವಿದರಿಗೆ ಬಂದು ಆಶೀರ್ವಾದ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುವ ಏಕ್ತಾ melodies. Bureau report, F nine News, Hukkeri.